ಹುಬ್ಬಳ್ಳಿಯಲ್ಲಿ ನಡೆದ ಘಟನೆ ಅತಿ ಕ್ರೂರವಾಗಿದ್ದು, ಕುಮಾರಿ ನೇಹಾ ನಿ ಹಿರೇಮಠರನ್ನು ಕಾಲೇಜಿನ ಕ್ಯಾಂಪಸ್ನಲ್ಲಿ ಹಾಡುಹಗಲೇ ಹತ್ಯೆ ಮಾಡಿದ್ದು, ಹತ್ಯೆ ಮಾಡಿದ ಆರೋಪಿ ಫಯಾಜ್ ನನ್ನು ಕೂಡಲೇ ಗಲ್ಲಿಗೇರಿಸಬೇಕು ಹಾಗೂ ಈ ಕೂಡಲೇ ಬಿಗಿಯಾದ ಕಾನೂನನ್ನು ತರಬೇಕು ಹಾಗೂ ರಾಜ್ಯದ ಸಮಸ್ತ ಶಾಲಾ ಕಾಲೇಜುಗಳಲ್ಲಿ ಸಶಸ್ತ್ರ ಪೊಲೀಸ್ ಅಧಿಕಾರಿಗಳನ್ನು ಸಂಯೋಜಿಸಬೇಕು. ಎಲ್ಲ ಕಾಲೇಜಿನಲ್ಲಿ ನಿರ್ವಾಹಕರಿಗೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು ಮತ್ತು ಸೂಕ್ತ ಸೆಕ್ಯೂರಿಟಿಯನ್ನು ಒದಗಿಸಬೇಕೆಂದು ಸೋಮವಾರದಂದು ರತ್ನ ಭಾರತ ರೈತ ಸಮಾಜ ವತಿಯಿಂದ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ದಿವಂಗತ ಕುಮಾರಿ ನೇಹಾ ಹಿರೇಮಠ ಅವರನ್ನು ಮೊನ್ನೆನ ದಿವಸ BVB ಕಾಲೇಜಿನ ಆವರಣದಲ್ಲಿ ಫಯಾಜ್ ಎಂಬ ಆರೋಪಿ ಹತ್ಯೆ ಮಾಡಿದ್ದು, ಹಾಡಹಗಲೇ ಚಾಕುವಿನಿಂದ ಚುಚ್ಚಿ ಚುಚ್ಚಿ 9 ಸಲ ಚುಚ್ಚಿ ಅವನು ಹತ್ಯೆ ಮಾಡಿದ್ದು ಇದು ಖಂಡನೀಯ. ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ನಮ್ಮ ರತ್ನ ಭಾರತ ರೈತ ಸಮಾಜದ ವತಿಯಿಂದ ಇದನ್ನು ಕಠಿಣ ಶಬ್ದಗಳಲ್ಲಿ ಖಂಡಿಸ್ತೇವೆ. ಯಾಕಂತ ಹೇಳಿದರೆ, ಹೆಣ್ಣು ಮಗಳು ಒಬ್ಬ ತಾಯಿ ಇದ್ದ ಹಾಗೆ ಮಕ್ಕಳ ನಮ್ಮ ನಿಮ್ಮ ಎಲ್ಲರನ್ನು ಹೆತ್ತು ಹೆರುವವಳು ತಾಯಿ. ತಾಯಿ ಒಬ್ಬ ಹೆಣ್ಮಗಳು ಅನ್ನೋದನ್ನು ಆ ಒಬ್ಬ ಆರೋಪಿ ಬದ್ಮಾಸ ತಿಳ್ಕೋಬೇಕಾಗಿತ್ತು. ಆದರೆ ಅವ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದಾನೋ ಅಥವಾ ನಾಯಿ ಹೊಟ್ಟೆ ಒಳಗೆ ಹುಟ್ಟಿದಾನೋ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಆದ್ದರಿಂದ ಈ ಕೂಡಲೇ ರಾಜ್ಯ ಸರ್ಕಾರ ಈ ಕೂಡಲೇ ಅವನನ್ನು ಎನ್ಕೌಂಟರ್ ಮಾಡಬೇಕು, ಇಲ್ಲಾಂದರೆ ಈ ಕೂಡಲೇ ಗಲ್ಲಿಗೇರಿಸಬೇಕು. ಮುಂದಿನ ದಿನಮಾನಗಳಲ್ಲಿ ಈ ಥರ ಅಹಿತಕರ ಘಟನೆಗಳಾಗದಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಮುಂದೇನಾದರೂ ಇದೇ ಥರ ನಡೆದ್ರೆ ನಾವೆಲ್ಲ ರತ್ನ ಭಾರತ ರೈತ ಸಮಾಜದವರು ಹಾಗೂ ರೈತರು ಹಾಗೂ ಸಮಸ್ತ ಜನರು ನಿಮ್ಮನ್ನು ಹಾಗೂ ನಿಮ್ಮ ಕಾನೂನನ್ನು ಕ್ಷಮಿಸೋಕ್ಕಾಗೋದಿಲ್ಲ. ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ. ಆದ್ದರಿಂದ ಈ ಕೂಡಲೇ ಆರೋಪಿ ಫಯಾಜನನ್ನು ಗಲ್ಲಿಗೇರಿಸಬೇಕು. ಹಿಂದೆ ಮುಂದೆ ನೋಡದೆ ಗಲ್ಲಿಗೇರಿಸಬೇಕು. ಆ ಜಾತಿ ಈ ಪಕ್ಷ ಅದು ಸಂಬಂಧ ಇಲ್ಲ. ಈ ಕೂಡಲೇ ಆರೋಪಿಯನ್ನು ಗಲ್ಲಿಗೇರಿಸಬೇಕು. ಇಲ್ಲದಿದ್ದರೆ ನಾವು ರಾಜ್ಯಾದ್ಯಂತ ಬೀದಿಗಿಳಿದು ವಿಧಾನಸೌಧ ಲೋಕಸಭೆಗೆ ಮುತ್ತಿ ಹಾಕುವಂಥ ವ್ಯವಸ್ಥೆಯನ್ನು ಮಾಡಬೇಕಾಗುತ್ತದೆ ಅಂತ ನೇರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಮಾತನ್ನು ಹೇಳಲು ಇಷ್ಟಪಡ್ತದೆ. ಇನ್ನು ಮುಂದೆ ಯಾವುದೇ ಹೆಣ್ಣು ಮಕ್ಕಳ ತಂದೆ ತಾಯಿಗಳಿರ್ಬೋದು, ತಾವು ಕಾಲೇಜಿಗೆ ಮಕ್ಕಳನ್ನು ಕಳಿಸ್ಬೇಕಾದ್ರೆ ತಾವೆಲ್ಲ ಅದಕ್ಕೆ ಎಚ್ಚೆತ್ಕೊಳ್ಬೇಕು. ಮಕ್ಕಳು ಏನು ಕಲಿತಾ ಇದ್ದಾರೆ, ಅವರ ರಕ್ಷಣೆ ಹೇಗಿದೆ ಏನು ಅನ್ನೋದನ್ನು ಪಾಲಕರು ಸಹ ಒಂದು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಂತ ರಾಜ್ಯದ ಸಮಸ್ತ ಪಾಲಕರಿಗೆ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೂ ಕೂಡ ಕಾಲೇಜಿನ ಸಮಸ್ತ ಆಡಳಿತ ಮಂಡಳಿಗೂ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನೀವು ಲಕ್ಷ ಕೋಟಿಗಟ್ಟಲೆ ಲಂಚ ಹಾಗೂ ಡೊನೇಷನ್ ತಗೊಂತೀರಿ, ಆದ್ದರಿಂದ ಈ ಕೂಡಲೇ ಸೂಕ್ತ ಸಮಸ್ತ ಶಾಲಾ ಕಾಲೇಜ್ ಎಲ್ಲ ಯಾರೇ ಇರ್ಬೋದು ಸೂಕ್ತ ಅವರಿಗೆ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳಿಗೆ ಸೂಕ್ತ ಒಂದು ರಕ್ಷಣೆಯನ್ನು ಒದಗಿಸಬೇಕು. ಇಲ್ಲದಿದ್ದರೆ ನಾವು ಮುಂದಿನ ದಿನಮಾನಗಳಲ್ಲಿ ಈ ಥರ ಯಾವ ಕಾಲೇಜಿನಲ್ಲಿ ನಡೀತೈತೆ ಆ ಒಂದು ಕಾಲೇಜನ್ನು ಮುತ್ತಿಗೆ ಅಷ್ಟೇ ಅಲ್ಲ, ಅವಕ್ಕೆ ಬೀಗ ಹಾಕುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗುತ್ತದೆ ಅಂತ ನೇರವಾಗಿ ಎಲ್ಲರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನನ್ನ ಹೆಸರು ಹೇಮನಗೌಡ ಬಸನಗೌಡರು, ರತ್ನ ಭಾರತ ರೈತ ಸಮಾಜ ರಾಷ್ಟ್ರೀಯ ಉಪಾಧ್ಯಕ್ಷರು, ಮಹದಾಯಿ ಕಳಸಾ ಬಂಡೂರಿ ಹೋರಾಟಗಾರರು. ಜೈ ಹಿಂದ್, ಜೈ ಕಿಸಾನ್.